ಸರ್, ಇವತ್ತು World Tourism ಡೇ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ದಿನದ ಬಗ್ಗೆ? ಹೇಗೆ ಆಚರಣೆ ಮಾಡ್ತಾರೆ?
ಮೇಡಮ್, ಇದು ಇವತ್ತು World Tourism ಡೇ. ಇವತ್ತು 45th World Tourism Day ಇದು. 1980ಯಲ್ಲಿ ಸೆಪ್ಟೆಂಬರ್ 27ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದರು. 10 ವರ್ಷಕ್ಕೆ ಹಿಂದೆಯೇ ಪ್ಲ್ಯಾನ್ ಮಾಡಿದರು World Tourism ಡೇ ಮಾಡಬೇಕು ಅಂತ ಹೇಳುವಂಥದ್ದು. ಒಂದು ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಇದು. ಇದರಲ್ಲಿ ಮೇಯ್ನ್ ಉದ್ದೇಶ ಏನಂದರೆ, ಶಾಂತಿಗೆ ಟೂರಿಸಮ್ಮು ಫಸ್ಟು ಒಂದು ಮೆಡಿಸಿನ್. ವರ್ಲ್ಡ್ ಪೀಸ್ ಬೇಕಂದರೆ Tourism ಡೆವಲಪ್ ಆಗಬೇಕು. ಇವಾಗ ನಿಮಗೂ ಗೊತ್ತಿರ್ಬೋದು, ಮೊನ್ನೆ ಬೇರೆ ಬೇರೆ ದೇಶಗಳ ನಡುವೆ ವಾರ್ ನಡೀತಾ ಇದ್ರು ಕೂಡ ಟೂರಿಸ್ಟರ್ಗಳು ಎಲ್ಲ ದೇಶಗಳಲ್ಲೂ ಓಡಾಡ್ತಾ ಇದ್ರು. ಅದರಿಂದ ಆಗ್ಬಿಟ್ಟು ಶಾಂತಿ ಸಿಗಬೇಕಂದ್ರೆ ಟೂರಿಸ್ಟರ್ಸು ಮೊದಲ ಪಾತ್ರ ವಹಿಸ್ತಾರೆ. ಆ ದೃಷ್ಟಿಯಿಂದ Tourism ಡೇಯನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತು ನಾವು ನಮ್ಮ Karnataka Tourism ಫರ್ಮ್ನ ಅಧ್ಯಕ್ಷರು ಮತ್ತು ಇಂಡಿಯಾ ಟೂರಿಸಮ್ಮು, Karnataka Tourism ಎಲ್ಲ ಸೇರಿಕೊಂಡು ಇವತ್ತು ಏನು ನಮ್ಮ ಸ್ಟೂಡೆಂಟ್ಗಳಿಗೆ ಕೂಡ ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ನಾವು ಎನ್ವೈರ್ಮೆಂಟ್ ಡ್ಯಾಮೇಜ್ ಆಗುವಂಥ ಯಾವುದೇ ಇದು ಮಾಡಬಾರ್ದು, ಸೋಲಾರ್ ಪವರ್ಗಳನ್ನು ಉಪಯೋಗಿಸಬೇಕು, ಎನರ್ಜಿ ಯೂಸರ್ ಫ್ರೆಂಡ್ಲಿಯಾಗಿ ನಾವು ಇರಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ನಾವು ಓತ್ ತಗೊಳ್ಳುವಂಥ ಕೆಲಸವನ್ನು ಕೂಡ ನಮ್ಮ ಪ್ಯಾಟ್ರಿಕ್ ಅವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಮುಂದಿನ ಜನಾಂಗಕ್ಕೆ, ನಮ್ಮ ಎಜುಕೇಟೆಡ್ ಸ್ಟೂಡೆಂಟ್ಗಳು ಕೂಡ, ನಮ್ಮ ಗ್ರಾಮೀಣ ಭಾಗದ ಭಾಗಗಳಲ್ಲಿ ಇರುವವರು ಕೂಡ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡುವಂಥ ಒಂದು ಅವಕಾಶವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ನಿರೂಪಣೆ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಮಾತ್ರ ಅಲ್ಲದೆ ಒಂದು ಮೂರು ನಾಲ್ಕು ಸ್ಕೂಲುಗಳ ಹೈಸ್ಕೂಲ್ ಸ್ಟೂಡೆಂಟ್ಗಳನ್ನು ಕರ್ಕೊಂಡ್ಬಂದ್ಬಿಟ್ಟು ನಗರ ಪ್ರದಕ್ಷಿಣೆಗಳನ್ನು ಮಾಡಿಸಿ, ಪ್ರವಾಸೋದ್ಯಮದಲ್ಲಿ ಯಾವ ಥರ ನಾವು ಇನ್ವಾಲ್ವ್ ಆಗಬೇಕು ಅಂತ ಹೇಳೋದು, ಆ ಮಕ್ಕಳನ್ನು ಮೋಟಿವೇಶನ್ ಮಾಡುವಂಥ ಕೆಲಸಗಳನ್ನು ಕೂಡ Karnataka Tourism ಫರ್ಮ್ ಇವತ್ತು ಮಾಡ್ತಾ ಇದೆ. ಇದಕ್ಕೆ ನಾನು ಅವರನ್ನು ಅಭಿನಂದನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.